Green tea ಕುಡ್ದಿರ್ತೀರಾ, blue tea ಕುಡ್ದಿದ್ದೀರಾ? Blue tea ಕುಡಿಯೋದ್ರಿಂದ ಏನೇನೆಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಬನ್ನಿ ನೋಡೋಣ. ಎಲ್ರಿಗೂ ಶುಭ ಮುಂಜಾನೆ. ಮೊದಲಿಗೆ ಫ್ರೆಶ್ ಆಗಿರುವಂಥ Shankapushpa ಹೂವನ್ನ ಕಿತ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ Shankapushpa ಹೂವಿನ ಗಿಡ ಇರಬೇಕು. ಯಾಕೆ ಅಂದರೆ ಈ ಹೂವು ಡ್ರೈ ಆಗಿರುವಂಥ ಹೂವನ್ನ ಹೊರಗಡೆ ತಗೊಳ್ತೀವಂದರೆ ತೌಸಂಡ್ ರುಪೀಸ್ ಆಗುತ್ತೆ ಕೆ ಜಿಗೆ. ಅದೇ ನಾವೇ ಮನೆಯಲ್ಲಿ ಒಂದು ಗಿಡ ಹಾಕಿದ್ರೆ ಒಂದು ಗಿಡದಿಂದ ಹತ್ತಾರು ಗಿಡ ಹುಟ್ಕೊಳ್ಳುತ್ತೆ. ಹಾಗೆ ಫ್ರೆಶ್ ಆಗಿರುವಂಥ ಹೂ ಸಿಗುತ್ತೆ. ಈ ಹೂವು ಡ್ರೈ ಆದಮೇಲೆ ಒಂದು ಸ್ಟೋರೇಜ್ ಬಾಕ್ಸಿಗೆ ಹಾಕೊಂಡ್ರೆ ಪ್ರತಿದಿನ ಕೂಡ ಬ್ಲೂ ಟೀ ಕುಡಿಬೋದು. ಆರೋಗ್ಯಕ್ಕಂತೂ ತುಂಬ ತುಂಬ ಒಳ್ಳೆಯದು. ಮೊದಲಿಗೆ ನಾನೀಗ ಬ್ಲೂ ಟೀ ಮಾಡ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಹೂವನ್ನು ಹಾಕಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ತಾ ಇದ್ದೀನಿ. ನೀರು ನೀಲಿ ಬಣ್ಣಕ್ಕೆ ತಿರುಗೋವರೆಗೂ ಕುದಿಸ್ಕೋಬೇಕು. ಈಗ ಟೀ ಆಗಿದೆ. ಗ್ರೀನ್ ಟೀಗಿಂತ ಹತ್ತು ಪಟ್ಟು ಒಳ್ಳೆಯದು ಬ್ಲೂ ಟೀ. ಗ್ರೀನ್ ಟೀ ಜೊತೆಗೆ Shankapushpa ಹೂವನ್ನ ಹಾಕೊಂಡು ಗ್ರೀನ್ ಟೀ ಕೂಡ ಕುಡಿಬೋದು. ಬ್ಲೂ ಟೀ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಏನೇನೆಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂದರೆ ಹೃದಯಕ್ಕೆ ತುಂಬ ಒಳ್ಳೆಯದು, ಬಿ ಪಿ ಶುಗರ್ ಕಡಿಮೆ ಮಾಡುತ್ತೆ, ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು, ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ವೆಯ್ಟ್ ಲಾಸ್ಗಂತೂ ತುಂಬ ಒಳ್ಳೆಯದು. ಈ ಬ್ಲೂ ಟೀ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಇನ್ನು ಹಲವಾರು ಪ್ರಯೋಜನಗಳು ಈ Shankapushpa ಹೂವಿನಲ್ಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.